ನನ್ಗೆ ಬಲಿಪಶು ಮಾಡ್ಯಾರ. ಬಹಳಷ್ಟು ಸ್ಕ್ಯಾಮ್ ಹೊರಗೆ ಬರಕತ್ತೈತೆ. ಬಹಳ ದೊಡ್ಡ ಕೈವಾಡ ಇದೆ, ಬಹಳ ದೊಡ್ಡ ಕೈವಾಡ ಇದೆ ಸರ್. ಎಲ್ಲ ಬಂದು ಅವ್ರದ್ದು ಅಹಮಿದೆ ಅಂತ ನಾನು ಜೈಲ್ಗೆ ಹೋಗ್ಬೇಕಂತ ಹೇಳಿ, ಅದಕ್ಕೋಸ್ಕರ ಅವ್ರ ಇಷ್ಟ ಪೂರ್ತಿ ಮಾಡ್ತೀನಿ.
ನೇಷನ್ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿ ಹಿಂದೂಗಳ ಅವಹೇಳನ ಪ್ರಕರಣದ ಆರೋಪಿ ಬೈತುಲ್ಲಾ ಕಿಲ್ಲೆದಾರ ನ್ಯಾಯಾಂಗ ಬಂಧನಕ್ಕೆ.
ಅವ್ರದ್ದು ಅಹಮಿದೆ ಅಂತ ನಾನು ಜೈಲ್ಗೆ ಹೋಗ್ಬೇಕಂತ ಹೇಳಿ, ಅದಕ್ಕೋಸ್ಕರ ಅವ್ರ ಇಷ್ಟ ಪೂರ್ತಿ ಮಾಡ್ತೀನಿ. ಬಹಳ ದೊಡ್ಡ ಕೈವಾಡ ಇದೆ ಸರ್.
14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ ನ್ಯಾಯಾಲಯ. ಬೈತುಲ್ಲನ ನ್ಯಾಯಾಲಯದಿಂದ ನ್ಯಾಯಾಂಗ ಬಂಧನಕ್ಕೆ ಕರೆದೊಯ್ದ ಪೊಲೀಸರು. ಈ ವೇಳೆ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ ಆರೋಪಿ ಬೈತುಲ್ಲಾ ಕಿಲ್ಲೆದಾರ, ನನ್ನನ್ನ ಬಲಿಪಶು ಮಾಡಲಾಗಿದೆ. ಈ ಪ್ರಕರಣದಲ್ಲಿ ಬಹುದೊಡ್ಡ ಕೈವಾಡವಿದೆ.
ನನ್ಗೆ ಬಲಿಪಶು ಮಾಡ್ಯಾರ. ಬಹಳಷ್ಟು ಸ್ಕ್ಯಾಮ್ ಹೊರಗೆ ಬರಕತ್ತೈತೆ. ಬಹಳ ದೊಡ್ಡ ಕೈವಾಡ ಇದೆ, ಬಹಳ ದೊಡ್ಡ ಕೈವಾಡ ಇದೆ ಸರ್. ಎಲ್ಲ ಬಂದು
ಈ ಪ್ರಕರಣದ ಹಿಂದೆ ಬಹಳಷ್ಟು ಜನರ ಕೈವಾಡವಿದೆ. ನನ್ನನ್ನ ಈ ಪ್ರಕರಣದಲ್ಲಿ ಬಲಿಪಶು ಮಾಡಲಾಗಿದೆ. ಹುಬ್ಬಳ್ಳಿಯ ಕೋರ್ಟ್ ಮುಂಭಾಗ ಪ್ರಮುಖ ಆರೋಪಿ ಬೈತುಲ್ಲಾ ಕಿಲ್ಲೆದಾರ ಹೇಳಿಕೆ. ನೂಡನ್ ಈ ವರದಿ ಆಸಿಫ್ ಬಂಕಾಪುರ್.
ರೋಲಿಂಗಾ? ಬೈತುಲ್ ಫಾರೂಕ್ ಮತ್ತು ಇನ್ನಿತರರ ಮೇಲೆ ಕಸಬಾಪೇಟೆ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ 10/2025ನ್ನು ದಾಖಲು ಮಾಡಿದರು. ಅದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಅದನ್ನು ರದ್ದುಗೊಳಿಸಿತ್ತು. ಆ ಒಂದು ಪ್ರಕರಣದ ಆಧಾರದ ಮೇಲೆ ಮತ್ತೊಂದು ಕ್ರೈಮ್ ನಂಬರ್ 14/2025ನ್ನು ಬತುಲ್ ಮತ್ತು ಅವರ ಗಂಡ ಫಾರೂಕ್ ಅವರ ಮೇಲೆ ಕಸಬಾಪೇಟೆ ಪೊಲೀಸರು ದಾಖಲು ಮಾಡಿದರು. ಅದರಲ್ಲಿ ಮಾನ್ಯ ಒಂದನೇ ಜಿಲ್ಲಾ ನ್ಯಾಯಾಲಯ ಅವರಿಗೆ ನಿರೀಕ್ಷಣಾ ಜಾಮೀನು ನೀಡಿತ್ತು. ಇವತ್ತು ನ್ಯಾಯಾಲಯಕ್ಕೆ ಶರಣಾಗಿ ಅವರು ಆ ನಿರೀಕ್ಷಣಾ ಜಾಮೀನಿಗೆ ಸಂಬಂಧಪಟ್ಟಂತಹ ಫಾರ್ಮಾಲಿಟೀಸನ್ನು ಮತ್ತು ಬೇಲನ್ನು ತಗೊಂಡಿದ್ದಾರೆ, ಶ್ಯೂರಿಟಿನ ಕೊಟ್ಟು. ಮತ್ತೊಂದು ಕೇಸಲ್ಲಿ ಕ್ರೈಮ್ ನಂಬರ್ 15/2025 ಅಂತ ಆ ಪ್ರಕರಣಗಳಲ್ಲಿ ಅವರನ್ನು ಇವತ್ತು ನಾವು ವಾಲಂಟಿಯರ್ ಆಗಿ ಶರಣಾಗತಿಯಾದರು ಕೋರ್ಟ್ಗೆ ಮಾನ್ಯ ನ್ಯಾಯಾಲಯ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ, ಬೈತುಲ್ ಅವರಿಗೆ ಮಾತ್ರ ನ್ಯಾಯಾಂಗ ಬಂಧನ ಕೊಟ್ಟಿದ್ದಾರೆ. 14 ದಿನಗಳ ನ್ಯಾಯಾಂಗ ಬಂಧನ, 2/4 ಮುಂದಿನ ಮುದ್ದತ್ತು. ಆದರೆ ನಾಳೆ ಅಭಿಯೋಜನೆಗೆ ತಕರಾರನ್ನು ಸಲ್ಲಿಸಲಿಕ್ಕೆ ಅವಕಾಶ ನೀಡಿದೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.